Hi guys, welcome back to my channel. So ಇವತ್ತಿನ ವ್ಲಾಗ್ ಹಾಗೆ ವಿಶೇಷ ಏನಿರುತ್ತೆ ಅಂತ ನಿಮ್ಗೆ ಅಫ್ಕೋರ್ಸ್ ಗೊತ್ತೇ ಇರುತ್ತೆ.
ಎಷ್ಟಾಗಿರುತ್ತವು?
Hi guys, welcome back to my channel. So ಇವತ್ತಿನ ವ್ಲಾಗ್ ಹಾಗೆ ವಿಶೇಷ ಏನಿರುತ್ತೆ ಅಂತ ನಿಮ್ಗೆ ಅಫ್ಕೋರ್ಸ್ ಗೊತ್ತೇ ಇರುತ್ತೆ. ಸೊ ಯುಗಾದಿ ಹಬ್ಬ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ಈ ಯುಗಾದಿ ಹಬ್ಬ ಎಲ್ಲರಿಗೂ ಖುಷಿ, ಸಂತೋಷ, ಆಯಸ್ಸು, ಆರೋಗ್ಯ ಕೊಟ್ಟು ಕಾಪಾಡಲಿ, ಹಾಗೆ ಎಲ್ಲರೂ ಖುಷಿಯಿಂದ ಇರಲಿ ಈ ವರ್ಷ ಪೂರ್ತಿ ಅಂತ ಹೇಳ್ತಾ, ನಾನು ಕೂಡ ಅದೇ ರೀತಿ ಖುಷಿಯಿಂದ ಇರಲಿ ಅಂತ ಕೇಳ್ಕೊತೀನಿ. ಸೊ ಈ ಹಬ್ಬದಲ್ಲಿ ಏನಂತ ಅಂದರೆ, ಸೊ ಎಲ್ಲರಿಗೂ ಗೊತ್ತೇ ಇರುತ್ತೆ ಆಲ್ಮೋಸ್ಟ್. ಒಂದೊಂದು ಕಡೆ ಅವರು ಒಬ್ಬೊಬ್ಬರು ಎಡೆ ಇಡ್ತಾರೆ, ಒಂದೊಂದು ಕಡೆ ಇಡಲ್ಲ. ಸೊ ನಮ್ಮನೆ ಏನಪ್ಪ ಅಂತ ಅಂದರೆ ಎಡೆ ಏನು ಇಡಲ್ಲ. ಜಸ್ಟ್ ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ಮುಂಚೆನೇ ಕ್ಲೀನ್ ಮಾಡಿರ್ತೀವಿ, ಮತ್ತು ಅವತ್ತಿನ ದಿನವೂ ಕೂಡ ಕ್ಲೀನ್ ಮಾಡಿಕೊಂಡು ಒಬ್ಬಟ್ಟನ್ನ ಬೇಯಕ್ಕೆ ಹಾಕಿ, ಕಾಳನ್ನ ಬೇಯಕ್ಕೆ ಹಾಕ್ಬಿಟ್ಟು, ಒಬ್ಬಟ್ಟಿನ ಕಾಳನ್ನ ಬೇಯಕ್ಕೆ ಹಾಕಿ, ಸೊ ಬೆಳಿಗ್ಗೆನೇ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಬೇವು ಬೆಲ್ಲ ತಿಂದು ಆಮೇಲೆ ಸ್ವೀಟ್ನ ತಿಂತೀವಿ, ಅಂದರೆ ಒಬ್ಬಟ್ಟನ್ನ ತಿಂತೀವಿ. ಬೆಳಗ್ಗೆ ತಿಂಡಿಗೆ ಮಾಡಿಬಿಡ್ತೀವಿ. ಎಡೆ ಇಡಲ್ಲ. ಒಬ್ಬೊಬ್ಬರ ಕಡೆ ಎಡೆ ಇಡ್ತಾರೆ, ಅಂದರೆ ಎಡೆ ಇಡೋವರೆಗೂ ಊಟ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಮಧ್ಯಾಹ್ನಕ್ಕೆ ಅವ್ರು ಎಡೆ ಇಡೋದು. ಆಮೇಲೆ ನಾವು ಯಾವಾಗೆಲ್ಲ ಎಡೆ ಇಡ್ತೀವಿ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಇದೇ ರೀತಿ ಮಾಡೋದು. ಪಕ್ಷ ಮತ್ತು ಗೌರಿ ಹಬ್ಬದಲ್ಲಿ ಎಡೆ ಇಡೋದು ನಾವು, ಇನ್ಯಾವ ಟೈಮಲ್ಲೂ ಎಡೆ ಇಡಲ್ಲ. ಸೊ ಒನ್ಸ್ ಅಗೇನ್ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಸೊ ಇವತ್ತಿನ ಯುಗಾದಿ ಹಬ್ಬ ಹೇಗಿರುತ್ತೆ, ನಾವು ಹೇಗೆ ಆಚರಿಸ್ತೀವಿ, ಆಮೇಲೆ ನಮ್ಮನೆ ಇರೋವಂತಹ ಸಂಪ್ರದಾಯಗಳೇನು, ಅಂದರೆ ನಾವು ಹೇಗೆ ಹೇಗೆ ಯುಗಾದಿ ಹಬ್ಬನ ಆಚರಿಸ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಡಿಫ್ರೆಂಟಾಗಿ ಏನು ಮಾಡ್ತಾಯಿಲ್ಲ. ಸೊ ಎಲ್ಲರೂ ಹೇಗೆ ಮಾಡ್ತಾರೆ, ಒಬ್ಬಟ್ಟು ತಿನ್ನೋದು, ದೇವಸ್ಥಾನಕ್ಕೆ ಹೋಗೋದು, ಇದೇ ಥರ ನಾವು ಕೂಡ ಮಾಡೋದು. ಸೊ ಸ್ಪೆಷಲ್ ಇವತ್ತು ಈ ವರ್ಷ ಮೇ ಬಿ ಸ್ಪೆಷಲ್ ಆಗಿರಬಹುದು ಅಂತ ಅನ್ಕೋತೀನಿ. ಸೊ ನಿಮಗೂ ಕೂಡ ಸ್ಪೆಷಲ್ ಆಗಿರಲಿ, ಒಳ್ಳೆಯದೇ ಆಗಲಿ, ಹಾಗೆ ಬೇವು ಬೆಲ್ಲ ತಿಂದು ಎಲ್ಲ ಒಳ್ಳೇದು ಮಾತಾಡೋಣ, ನೀವು ಕೂಡ ಒಳ್ಳೇದು ಮಾತಾಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಸೊ ನಾವು ಮನೇನ ಏನಪ್ಪ ಅಂತ ಅಂದರೆ ಹಬ್ಬದ ಹಿಂದಿನ ದಿನಾನೂ ಒಂದು ಸ್ವಲ್ಪ ಕ್ಲೀನ್ ಮಾಡಿರ್ತೀವಿ, ಹಬ್ಬದ ದಿನ ಕ್ಲೀನ್ ಮಾಡಬಾರ್ದು ಅಂತ ಹೇಳಿ. ಸೊ ಮತ್ತು ಹಬ್ಬದ ದಿನಾನೂ ಕೂಡ ಕ್ಲೀನ್ ಮಾಡ್ತೀವಿ.
ಹಬ್ಬದ ಹಿಂದಿನ ದಿನ ಏನಪ್ಪ ಅಂತ ಅಂದರೆ ಧೂಳೆಲ್ಲ ತೆಕ್ಕೊಂಡು ಡೀಪ್ ಕ್ಲೀನಿಂಗ್ ಮಾಡಿರ್ತೀವಿ. ಹಬ್ಬದ ದಿನ ಅಂದರೆ ಧೂಳೆಲ್ಲ, ಮನೇಲಿರೋ ಧೂಳೆಲ್ಲ ತೆಗಿಬಾರ್ದು, ಲಕ್ಷ್ಮಿ ಹೋಗ್ತಾಳೆ ಅನ್ನೋದು ನಮ್ಮ ನಂಬಿಕೆ. ಸೊ ಹಾಗಾಗಿ ಹಬ್ಬದ ದಿನ ಮನೇನ ಡೀಪ್ ಕ್ಲೀನಿಂಗ್ ಮಾಡೋಕ್ಕೆ ಹೋಗೋದಿಲ್ಲ ಯಾವತ್ತೂ. ನಾವು ಹಬ್ಬದ ಹಿಂದಿನ ದಿನವೇ ಮಾಡ್ಕೊಂಬಿಟ್ಟಿರ್ತೀವಿ. ಸೊ ಹಬ್ಬದ ದಿನ ನಾವು ಏನು ಮಾಡ್ತೀವಿ ಅಂತ ಅಂದರೆ ಸಿಂಪಲ್ಲಾಗಿ ಮನೆ ಒರೆಸ್ಕೊಳ್ಳೋದು, ಕಸ ಗುಡಿಸ್ಕೊಳ್ಳೋದು, ಈ ಥರ ಕೆಲಸಗಳನ್ನ ಮಾಡಿಕೊಂಡು ಹಬ್ಬಕ್ಕೆ ರೆಡಿ ಮಾಡ್ಕೋತೀವಿ. ಬೆಳಗ್ಗೆನೇ ಬೇಗನೆ ಎದ್ದು ಮನೆಯೆಲ್ಲ ಒರೆಸ್ಕೊಂಡು ರೆಡಿ ಮಾಡಿಕೊಂಡೆ. ಬೆಳಿಗ್ಗೆನೇ 5 ಗಂಟೆಗೆ ಎದ್ದು ಕಾಳೆಲ್ಲ ಒಲೆ ಮೇಲೆ ಹಾಕಿ, ನಾವು ಗ್ಯಾಸಲ್ಲಿ ಬೇಯಿಸಲ್ಲ ಕಾಳನ್ನ, ಒಲೆ ಮೇಲೆ ಹಾಕೋದು ಒಬ್ಬಟ್ಟಿಗೆ ಅಂತ ಹೇಳಿ. ಮತ್ತು ಉಪ್ಸಾರಿಗೆ ಅಂತ ಅಂದರೆ ಒಬ್ಬಟ್ಟಿನ ಸಾರಿಗೆ ಅಂತ ಹೇಳಿ ಇಲ್ಲಿ ಈರುಳ್ಳಿ ಎಲ್ಲ ಖಾರಕ್ಕೆ ರುಬ್ಕೋತಾ ಇದ್ವಿ. ಸೊ ಒಲೆ ಹಚ್ಚಿದ್ವಿ ಸಾಂಬಾರು ಮಾಡೋಣ ಅಂತ ಹೇಳಿ. ಒಲೇಲಿ ಸಾಂಬಾರು ಮಾಡಿದ್ರೆ ಸಖತ್ತಾಗಿರುತ್ತೆ ಅಂತ ಹೇಳಿಬಿಟ್ಟು ಒಲೆ ಹಚ್ಚಿದ್ದೆ. ಇದು ಉಪ್ಸಾರು ಆಲ್ರೆಡಿ ರೆಡಿ ಆಗಿದೆ, ಅಂದರೆ ಒಬ್ಬಟ್ಟಿನ ಸಾರು ಆಲ್ರೆಡಿ ರೆಡಿ ಆಗಿದೆ. ಏನಪ್ಪ ಅಂತ ಅಂದರೆ ಇದು ಖಾರ ಎಲ್ಲ ಹಾಕ್ಕೊಂಡು ರುಬ್ಬಿ, ಕಾಳು ಕೂಡ ಹಾಕ್ಕೊಂಡು ರುಬ್ಬಿ ಇದನ್ನು ಒಲೆ ಮೇಲೆ ಹಾಕಿದ್ದೀನಿ. ಒಂದು ಕುದಿ ಹತ್ತಿದ್ರೆ ಮುಗೀತು. ಮತ್ತು ಒಬ್ಬಟ್ಟಿನ ಸಾರೆಲ್ಲ ರೆಡಿ ಆಗಿತ್ತು. ಸ್ವಲ್ಪ ಸೈಡ್ಸ್ಗೆ ಬೋಂಡ ಮಾಡ್ಕೋತಿದ್ವಿ. ಬೋಂಡ ಮಾಡಿ ಒಬ್ಬಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಸೊ ಬೆಳಗ್ಗೆ ತಿಂಡಿಗೆ ಒಬ್ಬಟ್ಟು ರೆಡಿ ಆಗಿಬಿಟ್ಟಿತ್ತು. ಬೆಳಗ್ಗೆ 8:30 9 ಗಂಟೆ ಅಷ್ಟ್ರಲ್ಲಿ ಪೂಜೆ ಮಾಡಿ ಒಬ್ಬಟ್ಟು ಹಾಕ್ಕೊಂಡು ತಿಂತಾಯಿದ್ವಿ. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೆ. ಊರಲ್ಲೇ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ದೇವಸ್ಥಾನದಲ್ಲೂ ಕೂಡ ಬೇವು ಬೆಲ್ಲ ಎಲ್ಲ ಕೊಟ್ಟರು. ತಿನ್ಕೊಂಡು ಸ್ವಲ್ಪ ಆಚೆ ಹೋಗೋದಿತ್ತು, ಆಚೆ ಹೋಗೋಣ ಅಂತ ಹೊರಟ್ವಿ. ತುಂಬ ಬಿಸಿಲಿತ್ತು. ಸೊ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thank you for watching.